ಈಗ ನೋಡ್ರಿ, ನಾವು ಅಂದ್ರೆ ಜಾತ್ರೆ ಮಾಡ್ಲಾಕ ನಡೆದಿದ್ದೇವಲ್ರಿ. ಈಗ ಸಣ್ಣವ ಮತ್ತು ನಮ್ಮ ತಂಗಿ, ನಾನು, ಬೋರಮ್ಮ ಎಲ್ಲರೂ ಜಾತ್ರೆಗೆ ಹೋಗ್ಲತ್ತಿದ್ದೇವ್ರಿ. ನಮ್ಮ ಸಮೃದ್ಧಿ ನೋಡ್ರಿ, ಎಲ್ಲರಿಗೂ ಹಾಯ್ ಮಾಡಕತ್ತಾಳ. ಇಲ್ಲೇ ನೋಡ್ರಿ, ನಮ್ಮ ಸಣ್ಣವರು ಹೊಂಟಾರ ನೋಡ್ರಿ ಇಲ್ಲಿ. ಮತ್ತು ನಮ್ಮ ನಿರ್ಮಲನೂ ಹೊಂಟಾಳ್ರಿ. ಈಗ ಜಾತ್ರೆ ಇಲ್ಲೇ ಅದ ರೀ. ಚನ್ನಮಲ್ಲೇಶ್ವರ ಮುತ್ತನ ಗುಡಿ ಇಲ್ಲೇ ಸಮೀಪ ಆಗ್ತದೆ ಅವ್ರ ಮನೆಗೆ, ಅಷ್ಟೇನು ದೂರ ಆಗಂಗಿಲ್ಲ. ಜಾತ್ರೆ ಒಳಗೆ ಎಲ್ಲ ಏನೇನು ಬೇಕು ಅದು ಇದು ಎಲ್ಲ ತೊಗೊಳಕತ್ತದೇವ್ರಿ. ಮತ್ತು ನಮ್ಮ ಸಣ್ಣವಾಗ ನನಗೆ ಬಳೆ ಹಾಕಿಸ್ದೋಳ್ರಿ ನಮ್ಮ ತಂಗಿ. ನಮ್ಮ ಸಣ್ಣವ ಬಳೆ ಹಾಕೊಂಡು ಅವ್ರ ಊರಿಗೆ ಹೋದ್ರು ರೀ. ಅವ್ರ ಊರಿಗೆ ಹೋಗೋರಿದ್ದರು ರೀ ಅವ್ರು. ಅದಕ್ಕೆ ಅವರು ಊರಿಗೆ ಹೋದ್ರು ರೀ ಅವರು ಸಣ್ಣವರು. ಅವರು ಊರಿಗೆ ಹೋದ್ಮೇಲೆ ಇನ್ನೊಂದು ಸ್ವಲ್ಪ ನಾನು ಅಂದ್ರೆ ನಿನ್ನೆ ಟ್ಯಾಂಗ ಅದು ಏನೂ ಒಡೆದಿರ್ಲಿಲ್ಲ ರೀ ದೇವ್ರಿಗೆ. ಅದಕ್ಕೆ ಟ್ಯಾಂಗ್ ಅದು ಹೊಡ್ಕೊಂಬರ್ಬೇಕ್ರಿ ಇನ್ನು ನಾನು ಗುಡಿಗೆ ಹೋಗಿ ಆರ್ಸ್ಲೇಕ. ಇಲ್ಲೇ ನೋಡ್ರಿ, ಜಾತ್ರೆ ನೋಡ್ರಿ ಹೆಂಗದ ಅಂತೇಳಿ. ಮತ್ತಂತಂದ್ರೆ ಅವತ್ತು ನಿನ್ನೆ ಭಾಳ ಅಂದ್ರೆ ಭಾಳ ರಶ್ ಇತ್ತು ರೀ ಅಲ್ಲಿ, ಹೋಗ್ಲಾಕ ಜಾಗ ಇರಲಿಲ್ಲ. ಅಷ್ಟು ರಶ್ ಇತ್ತು ಸಲ್ಯಾಕ ಹೆಂಗಿದ್ರು ಭೀ ನಾಳೆ ಮುಂಜಾನೆ ಆತ ಜಾತ್ರೆಗೆ ಹೋಗ್ತೇವಲ್ಲ, ಅವಾಗೆ ಹೊಡೆದ್ರೆ ಟ್ಯಾಂಗ್ ಅಂತೇಳಿ ಟ್ಯಾಂಗ್ ಹೊಡ್ಲಿಲ್ಲ ರೀ. ಇಲ್ಲೇ ಟ್ಯಾಂಗ್ ತೊಗೊಂಡ್ರಿ ನಾನು ಎರಡು ಎರಡು ಟ್ಯಾಂಗ್ ತೊಗೊಂಡ ಈಗ ಗುಡಿಗೆ ಹೋಗಿ ಟ್ಯಾಂಗ್ ಹೊಡ್ಕೊಂಬರ್ತೀನಿ ರೀ. ನಮ್ಮ ಸಣ್ಣವ್ರು ಹೋಗೋರು ಇದ್ರಲ್ಲ ರೀ, ಅದ್ರ ಸಲ್ಯಾಕ ಮೊದ್ಲು ಬಳೆ ಹಾಕೊಂಡೇವು ರೀ. ಸಣ್ಣವ ನಾನು ಬಳೆ ಹಾಕೊಂಡೆವು. ನಮ್ಮ ತಂಗಿ ಅಂತೂ ಹಾಕೊಲಿಲ್ಲ ರೀ. ಹಾಕೋ ಅಂತಂದ್ರೆ ನಮ್ಗೆ ಇಬ್ರಿಗೆ ಬಳೆ ಹಾಕಿಸ್ದೋಳ್ರಿ. ಸಣ್ಣವಾಗ ನನಗೆ ಇಬ್ರಿಗೆ ಬಳೆ ಹಾಕಿಸ್ದಳು. ಹಾಕಿಸಿ ಬೋರಮ್ಮ ಮತ್ತು ಅವರು ಸಣ್ಣವರು ಇಬ್ಬರು ಭೀ ಹೋದ್ರು ರೀ ಅವ್ರ ಊರಿಗೆ. ಯಾಕಂದ್ರೆ ಅವ್ರು ಬೇರೆ ಊರಿಗೆ ಹೋಗ್ತಾರೆ ರೀ, ಅದಕ್ಕೆ ಹೋದ್ರು ರೀ ಅವ್ರು ಜಲ್ದಿ. ಈಗ ನಾನು ಕಾಯಿ ಹೊಡ್ಕೊಂಬರಕ್ಕೆ ಹೊಂಟೀನಿ ರೀ. ಇಲ್ಲೇ ಅಂತಂದ್ರೆ ಹಾಡ್ಕಿ ನಡ್ದ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ರೀ. ಎಲ್ಲರೂ ಕುಂತಾರಲ್ರಿ, ಹಾಡ್ಕಿ ಕೇಳಕ್ಕೆ ಕುಂತಾರ್ರಿ. ಹಾಡಕ್ಕಿ ಅಂತೇಳಿ ಏನು ಕರೀತಾರಲ್ರಿ, ಗಿಗ್ಗಿ ಪದ ಅಂತಾರೆ ಮತ್ತು ಹಾಡ್ಕಿ ಅಂತಾರೆ. ಅದ ಪದ ಹಾಡ್ಲಕತ್ತಾರ ಇಲ್ಲಿ. ಅಲ್ಲಿ ನಿನ್ನೆ ಮುತ್ಯಾರು ಬಂದಿದ್ದ ಪಲ್ಲಕ್ಕಿ ನೋಡ್ರಿ ಅದು. ನಿನ್ನೆ ಪಲ್ಲಕ್ಕಿ ಉತ್ಸವ ಆಯ್ತಲ್ರಿ, ಅದು ಪಲ್ಲಕ್ಕಿ ನೋಡ್ರಿ ಅದು. ಇಲ್ಲೇನು ಕಾಣಿಸ್ತಲ್ರಿ ಅದು, ನಿನ್ನೆ ಪಲ್ಲಕ್ಕಿ ಉತ್ಸವ ಆಗಿತ್ತಲ್ರಿ, ಅದೇ ಪಲ್ಲಕ್ಕಿ ನೋಡ್ರಿ. ಗುಡಿ ನೋಡ್ರಿ ಎಷ್ಟು ಮಸ್ತ್ ಅದ ಅಂತೇಳ್ರಿ ಚನ್ಮಲ್ ಮುತ್ಯಂದ. ಗುಡಿಯಾಗ ಕುಂತ್ರ ಹೊರಗೆ ಬರೋಕೆ ಆಗಂಗಿಲ್ಲ ರೀ, ಅಷ್ಟ ಭಾಳ ಅಂದ್ರೆ ಭಾಳ ಚಂದ ಅದ ರೀ ಗುಡಿ ಅಂತೂ. ಇಲ್ಲೇ ಒಂದು ಸ್ವಲ್ಪ ಅದು ಇದು ಹಚ್ತಾರಲ್ರಿ, ಅದನ್ನು ಎಲ್ಲ ಮಕ್ಳಿಗೆ ಅದು ಎಲ್ಲರಿಗೆ ಹಚ್ಚಿಸ್ದ್ರಿ. ಮತ್ತು ನಾನು ಒಂದು ಸ್ವಲ್ಪ ಹಚ್ಚಿಸ್ಕೊಂಡ್ರಿ. ನಮ್ಮ ಸಮೂಹ ಹಚ್ಲಿಕತ್ತಾರ ನೋಡ್ರಿ, ಭಾಳ ಚಂದ ಕಾಣಿಸ್ತ್ರಿ ಇದು. ಇದು ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತ್ರಿ. ಸಮೂಹ ಅದೆಲ್ಲ ಮಂದಿಗೆ ಹಚ್ಚಿಸ್ರಿ, ಚೆನ್ನಮ್ಮಗ, ಸಮೂಹ ಮತ್ತು ಸಮೃದ್ಧಿಗೆ, ನನಗೆ. ನಮ್ಮ ತಂಗಿ ಅಂತಂದ್ರೆ ಇನ್ನೂ ಹಿಂದಳರಿ, ಆಕಿ ಇನ್ನೊಂದು ಸ್ವಲ್ಪ ಏನೇನೋ ಇದು ತೊಗೊಳಕತ್ತಾಳ. ಮತ್ತು ಆಕಿ ಬರೋ ಸಲ್ಯಾಕ ನಿಂತ್ರಿ ನಾನು ಕಾಯಿ ಹೊಡ್ಕೊಂಬರಕ್ಕೆ. ಈಗ ನಮ್ಮ ತಂಗಿ ಬಂದಮೇಲೆ ಹೋಗಿ ಕಾಯಿ ಹೊಡ್ಕೊಂಬರ್ಬೇಕ್ರಿ. ಜಾತ್ರೆಗೆ ಏನೇನೆಲ್ಲ ಇಸ್ಕೊಟ್ಟಳು ನಮ್ಮ ತಂಗಿ ಅದೆಲ್ಲನೂ ಹೇಳ್ತೀನಿ ರೀ. ಈಗ ಕಾಯಿ ಹೊಡ್ಲಿಕ್ಕೆ ಬಂದಿದ್ದೇವೆ ರೀ. ಇಲ್ಲಿ ಮೊದ್ಲ ದೇವ್ರ ದರ್ಶನ ಮಾಡಿದ್ರೆ ಅಂತ ಹೇಳಿ ಇಲ್ಲೇ ದೇವ್ರ ದರ್ಶನಕ್ಕೆ ನಿಂತಿದ್ದೇವೆ ನೋಡ್ರಿ. ಯಾಕಂದ್ರೆ ಭಾಳ ರಶ್ ಅಂದ್ರೆ ರಶ್ ಅದ ರೀ. ಮತ್ತು ಭೀ ಇಲ್ಲಿ ನೋಡ್ತಿರ್ಬೋದು ರೀ, ಎಲ್ಲರೂ ಕುಂತಾರೆ. ಇದು ಮಠದ ಒಳಗೆ ರೀ, ಇದು ಚನ್ನಮಲ್ಲೇಶ್ವರ ಮುತ್ತಿನ ಮಠ ಅದಲ್ರಿ. ಮಠದೊಳಗೆ ದೇವ್ರ ದರ್ಶನ ಮಾಡಕ್ಕೆ ನಿಂತಿದ್ದೀನಿ ರೀ ನಾನು ಇಲ್ಲೇ. ಬಾಳೆಗೊನೆ ನೋಡ್ರಿ ಎಷ್ಟೆಷ್ಟು ಚಂದ ಅದಾವ ಅಂಥೇಳಿ, ಎಷ್ಟು ದೊಡ್ಡ ದೊಡ್ಡ ಬಾಳೆಗೊನೆ ಕಟ್ಟ್ಯಾರ ನೋಡ್ರಿ ಇಲ್ಲಿ.
ಈಗ ದೇವ್ರ ದರ್ಶನ ಮಾಡ್ಕೊಂಡು ಟ್ಯಾಂಗ ಅಲ್ಲೇ ಸೈಡಿಗೆ ಟ್ಯಾಂಗ್ ಹೊಡಿತಾರೆ ರೀ. ಮೊದ್ಲು ದೇವ್ರ ದರ್ಶನ ಮಾಡಿ ಟ್ಯಾಂಗ್ ಹೊಡ್ಲಿಕ್ಕಂತಂದ್ರೆ ನಮ್ಮ ನಿರ್ಮಲನ್ ಕೈದಾಗ ಕೊಡ್ತೀನಿ ರೀ. ಯಾಕಂದ್ರೆ ಭಾಳ ರಶ್ ರೀ. ಅದ್ರಾಗ ನಮ್ಮ ಸಮೃದ್ಧಿ ಮಕ್ಕೊಂಡಾಳ್ರಿ. ಆಕಿಗೆ ತೊಗೊಂಡು ಪಾಳಿ ನಿಂದ್ರದು ಭಾಳ ಅಂದ್ರೆ ಭಾಳ ಇದು ಆಗ್ಬಿಡ್ತದೆ ರೀ. ನಮ್ಮ ಚೆನ್ನಮ್ಮ ನೋಡ್ರಿ ನಂಗೆ ಬಿಟ್ಟ ಹೋಗಲ್ಲಾಗ್ಯಾಳ್ರಿ. ಚೆನ್ನಮ್ಮ ಅಂತೂ ಹೇಳಬಾರ್ದು ಆಕಿ ಬರೋ ಟೈಮಿಗೆ ಅಷ್ಟು ಜೋರಾಗಿ ಅಳ್ಲಿಕತ್ತಿಳ್ರಿ ಆಕಿ. ಆಕಿಗೆ ನೋಡಿದ್ರೆ ಬರೋಕೆ ಆಗಲ್ಲಾಗಿತ್ತು ರೀ. ಬರಬಾರ್ದು ಅಂತ ಅನ್ಸಾಕತ್ರಿ ಆಕಿ ಅಳೋದು ನೋಡಿದ್ರೆ ಅಷ್ಟು ಜೋರಾಗಿ ಅಳ್ಳಕತ್ತಿಳ್ರಿ. ನಾನು ಬರ್ತೀನಿ ಬರ್ತೀನಿ ಅಂತೇಳಿ ಅದಕ್ಕೆ ನಾನು ಇನ್ನೂ ಸಾಲಿ ಅದಾವೆ ಬೇಡ ಅಂತೇಳಿ ಬಿಟ್ಟು ಬಂದೀನಿ ರೀ ಆಕಿಗೆ. ಇಲ್ಲೇ ನೋಡ್ರಿ ದೇವ್ರ ದರ್ಶನ ಅದು ಆಯ್ತು ರೀ. ಇಲ್ಲೇ ನೋಡ್ರಿ ಮುತ್ಯಾರು ನೋಡ್ರಿ, ಇಲ್ಲೇ ಎಲ್ಲರಿಗೂ ದರ್ಶನ ಕೊಡಕತ್ತಾರ ರೀ. ಚನ್ನಮಲ್ಲೇಶ್ವರ ಮುತ್ಯಾರು ನೋಡ್ರಿ, ಇವರೇ ನೋಡ್ರಿ ಮುತ್ಯಾರ. ನಿನ್ನ ಪಲ್ಲಕ್ಕಿ ಉತ್ಸವದೊಳಗೆ ನೋಡಿರ್ತೀರಲ್ರಿ. ಈಗ ಮತ್ತು ಎಲ್ಲ ಭಕ್ತರಿಗೂ ದರ್ಶನ ಕೊಡಕತ್ತಾರ ರೀ. ಈಗ ನಾವು ಕಾಯದು ಹೊಡ್ಕೊಂಡು ಮತ್ತಿಲ್ಲೇ ಹೊರಗೆ ಹೊಂಟಿದೇವ್ರಿ. ನಮ್ಮ ನಿರ್ಮಲಾ ಹೋಗ್ಯಾಳ್ರಿ ಒಳಗೆ ಕಾಯಿ ಹೊಡ್ಕೊಂಬರಕ್ಕೆ. ನಾನು ಇಲ್ಲಿ ಸಮೃದ್ಧಿ ಒಂದು ಮಕ್ಕೊಂಡಾಳಲ್ರಿ, ಅದಕ್ಕೆ ಆಕಿ ತೊಗೊಂಡು ಇಲ್ಲೇ ಒಂದು ಸ್ವಲ್ಪ ಹೊರಗೆ ಗುಡಿದಾಗ ಗುಡಿ ಒಳಗನ ಇಲ್ಲೇ ಹೊರಗೆ ಕುಂತ್ರೈತೆ ಅಂತೇಳಿ ಈ ಕಡೆ ಬಂದ್ರಿ ಒಂದು ಸ್ವಲ್ಪ. ಯಾಕಂದ್ರೆ ಇಲ್ಲಿ ಬೈಲ ಚಂದ ಅದ ರೀ, ಮತ್ತು ಇಲ್ಲಿ ಹಾಡ್ಕೆ ಹಾಡಕತ್ತಾರಲ್ರಿ, ಅದಕ್ಕೆ ನಾನು ಇಲ್ಲೇ ಕುಂತ್ರೈತೆ ಅಂತೇಳಿ ಇಲ್ಲೇ ಬಂದು ಕೂತಿ ನೋಡ್ರಿ ಈಗ. ಮತ್ತು ನಮ್ಮ ಸಮರ್ಥ ಅವರು ಎಲ್ಲರೂ ನೀರು ಕುಡ್ಲಿಕ್ಕೆ ಹೋದ್ರಿ ಅವ್ರು ಇಲ್ಲೇ ನೀಡಿಕೆ ಆಗ್ಯದ ಅಂತ. ಯಾಕಂದ್ರೆ ಜಾತ್ರೆಗೆ ಬಂದ ಭಾಳಷ್ಟು ಹೊತ್ತೈತಲ್ರಿ, ನೀಡಿಕೆ ಆಗ್ಯದ್ರಿ ಅವ್ರಿಗೆ. ಈಗ ನಮ್ಮ ತಂಗಿ ಅಂತಂದ್ರೆ ಇಲ್ಲೇ ಒಂದು ಸ್ವಲ್ಪ ಏನೋ ಅವೇನೇನೋ ತೊಗೊಳಕತ್ತಾಳ್ರಿ ಆಕಿ, ಕ್ಲಿಪ್ಪ ಅದು ಇದು, ಹೂವಗಳು ಮತ್ತು ಕ್ಲಿಪ್ಪ ಅದು ಇದು ತೊಗೊಳಕತ್ತಾಳ್ರಿ. ಅದಕ್ಕೆ ನಾನು ಇಲ್ಲೇ ನಿಂತ್ರಿ ಒಂದು ಸ್ವಲ್ಪ ಹೊತ್ತು. ಅಂದರೆ ಗುಲಾಬಿ ಹೂವುಗಳು ಭಾಳ ಚಂದ ಅನ್ನಿಸ್ತು ರೀ ಇವ, ತೊಗೊಂಡೇವ್ರಿ ಒಂದೊಂದು. ನೋಡ್ತಿರ್ಬೋದು ರೀ, ಭಾಳ ಚಂದ ಅದಾವೆ ಗುಲಾಬಿ ಹೂವು. ಅದಕ್ಕೆ ಇವು ಒಂದೊಂದು ತೊಗೋಬೇಕು ಅಂತ ಅನ್ನಿಸ್ತು ರೀ. ಇವ ಏನಂತಾರೆ ಅರ್ಬಿದು ಅದಾವ್ರಿ ಇವ, ಮತ್ತು ವಾಶ್ ಮಾಡಿ ಹಾಕೋಬೋದು ರೀ. ಹಾಗಾಗಿ ಒಂದೊಂದು ತೊಗೋಬೇಕಂತ ಅನ್ನಿಸ್ತು ರೀ, ತೊಗೊಂಡೆವು. ಇಲ್ಲಿ ಅಂತಂದ್ರೆ ಸ್ವೀಟ್ ದುಕಾನ್ ನೋಡ್ರಿ ಇದು, ಖಾರ ಬೂಂದಿ ಎಲ್ಲ ಸ್ವೀಟ್ ದುಕಾನ್ ನೋಡ್ರಿ ಇದು. ಜಾತ್ರೆ ಅಂತೂ ಭಾಳ ಮಸ್ತ್ನಾಗ ಆತು ರೀ. ಮತ್ತು ದೊಡ್ಡ ಮಟ್ಟದೊಳಗನ ಆತು ರೀ ಜಾತ್ರೆ. ತೇರು ನೋಡ್ರಿ ಎಷ್ಟು ಚಂದ ಕಾಣ್ಸಕತ್ತ ಅಂತ ಹೇಳಿ ತೇರು ಬಲ್ಯಾಗನು ದುಕಾನ್ ಹಚ್ಕೊಂಡು ಕೂತಾರೆ ನೋಡ್ರಿ ಇಲ್ಲಿ. ಎಲ್ಲ ಥರ ದುಕಾನ್ಗಳು. ಮತ್ತು ಯಾರ್ಯಾರು ಬಂದಿದ್ರಿ ಬಡದಾಳ ಜಾತ್ರೆಗೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ, ಯಾರ್ಯಾರೇ ಬಂದಿದ್ರಪ್ಪ ಅಂತಂದ್ರೆ. ಇಲ್ಲೆಲ್ಲ ನಮ್ಮ ತಂಗಿ ಎಲ್ಲ ತೊಗೊಂಡ್ರು, ನಾನಂತೂ ಏನು ತೊಗೊಳಕ್ಕೆ ಹೋಗ್ಲಿಲ್ಲ ರೀ. ಮತ್ತು ಚುಕ್ಕೊಳಗಿ ಏನೇನೆಲ್ಲ ತೊಗೊಂಡಿದ್ದೇವೆ ಅಂತ ಹೇಳಿ ಹೇಳ್ತೀನಿ ರೀ. ಚುಕ್ಕೊಳಗಿ ಎಲ್ಲ ಇಸ್ಕೊಟ್ಟಾಳ್ರಿ ನಮ್ಮ ತಂಗಿನೂ. ಮತ್ತು ಇದೆಲ್ಲ ಕ್ಲಿಪ್ಗಳು ನೋಡ್ರಿ, ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಒಂದೊಂದು ಕ್ಲಿಪ್ ನೋಡ್ರಿ ಇವೆಲ್ಲ. ಮತ್ತು ಐಸ್ ಕ್ರೀಮ್ ಬೇಡದ್ರಿ ಅವರು, ಅವ್ರಿಗೆಲ್ಲರಿಗೆ ಐಸ್ ಕ್ರೀಮ್ ಇಸ್ಕೊಟ್ರಿ. ಚೆನ್ನಮ್ಮಗ ಮತ್ತು ನಮ್ಮ ಸಮೂ ಎಲ್ಲರೂ ಐಸ್ ಕ್ರೀಮ್ ಬೇಡದ್ರು ಅವ್ರಿಗೆಲ್ಲರಿಗೆ ಐಸ್ ಕ್ರೀಮ್ ಇಸ್ಕೊಟ್ರಿ. ಐಸ್ ಕ್ರೀಮ್ ತಿನ್ಕೋತ ಹೊಂಟಾರ ಅವರು. ಮತ್ತೀಗ ಎಲ್ಲ ಜಾತ್ರೆ ಅಂತೂ ಮುಗೀತ್ರಿ. ಮುಗಿದ್ಮೇಲೆ ಈಗ ಮನೆಗೆ ಹೋಗ್ಬೇಕಂತ ಅನ್ಕೊಂಡು ಹೊಂಟಿದೇವ್ರಿ. ಮತ್ತು ಇವತ್ತು ನಾನು ಭೀ ಊರಿಗೆ ಬರ್ಬೇಕು ರೀ ಇವತ್ತು. ಯಾಕಂತಂದ್ರೆ ನಮಗೂ ಮನೆ ಕಡೆ ನಡೆಯಂಗಿಲ್ಲ ರೀ. ಹಾಗಾಗಿ ಹೊಲ್ದಾಗ ಬೇರೆ ಎಲ್ಲ ಕೆಲಸ ಬಂದ್ಬಿಟ್ಟವ. ಅದಕ್ಕೆ ಇವತ್ತೊಂದು ದಿವಸ ಇರುವಂತಲ್ಲತ್ತಿರಿ ಅವ್ರು, ಆದ್ರೆ ಆಗಂಗಿಲ್ಲ ಅಂಥೇಳಿ ನಾನು ಹೋಗ್ತೀನವ ಅಂಥೇಳಿ ಜಲ್ದಿ ಜಲ್ದಿ ಜಾತ್ರೆ ಮಾಡ್ಕೊಂಡು ಹೊಂಟಿದೇವ್ರಿ. ಅದಕ್ಕೆ ಈಗ ಜಾತ್ರೆ ಅಂತೂ ಎಲ್ಲ ಮುಗೀತ್ರಿ. ನಮ್ಮ ಸಮರ್ಥಗ ಒಂದು ಏನಂತಾರೆ ರೀ, ಇಲ್ಲಪ್ಪ ನಿಂಗೆ ಕಾಕಿನ ಒಂದು ಟ್ಯಾಕ್ಟ್ರಿ ಇಸ್ಕೊಟ್ಟಾರ್ರಿ. ಮತ್ತು ಒಂದು ಏನಂತಾರೆ ರೀ, ಅವು ಟ್ಯಾಕ್ಟ್ರಿ ಬರ್ತಾವಲ್ಲ ರೀ ಆಡವು. ನಮ್ಮ ಸಮ್ಮುಗ ಮನ್ಯಾಗ ಟ್ಯಾಕ್ಟ್ರಿ ಇದ್ರು ಭೀ ಅವನಿಗೆ ಟ್ಯಾಕ್ಟ್ರಿ ಅಂದ್ರೆ ಭಾಳ ಇಷ್ಟ ರೀ ನಮ್ಮ ಸಮ್ಮುಗ. ಅದಕ್ಕೆ ಫಸ್ಟ್ ಟ್ಯಾಕ್ಟ್ರಿ ತೊಗೊಂಡಾನ್ರಿ ಒಂದು ಟ್ಯಾಕ್ಟ್ರಿ, ಒಂದು ಕಂಪಲ್ಸ ಇಷ್ಟು ತೊಗೊಂಡ್ರಿ. ಅವನು ಕಂಪಲ್ಸ್ ನೋಡ್ರಿ ಕೈದಾಗ ಹಿಡ್ಕೊಂಡು ತಿರ್ಗ್ಯಾಡ್ಕತ್ತಾನವ. ಮತ್ತು ಸಮೃದ್ಧಿಗೆ ಅಂತಂದ್ರೆ ಬಳಿ ಇಸ್ಕೊಟ್ಟಾಳ್ರಿ. ಆಯ್ತು, ನಾನು ಅಷ್ಟು ಬಳಿ ಹಾಕೊಂಡೀನಿ ರೀ. ಅಲ್ಲಿಂದ ಬಂದು ಇಲ್ಲಿ ಗಾಡಿ ಒಳಗೆ ನೋಡ್ರಿ ನಮ್ಮ ಸಮು ನೋಡ್ರಿ ಇಲ್ಲಿ ಕುಂತಾನ. ಭಾಳ ಅಂದ್ರೆ ಭಾಳ ಅಳ್ಳಕತ್ತಾನ ರೀ ಅವ. ಇದ್ರಾಗ ಕೂಡ್ತೀನಿ ಕೂಡ್ತೀನಿ ಅಂತ ಫುಲ್ ಖುಷಿಯಿಂದ ಕುಂತಾನ ರೀ. ಕುಂತ ಅಳ್ಳಕತ್ತಾನ ರೀ ಇದ್ರೊಳಗೆ ಕುಂತ. ಅದು ಚಕ್ರ ಬಂದಂಗೆ ಆಗ್ಲಕತ್ರಿ ಅವನಿಗೆ. ಅವ ಸಮೃದ್ಧಿ ಅಳ್ತಿರ್ಲಿಲ್ಲ ರೀ, ಆದ್ರೆ ನಮ್ಮ ಸಮ್ಮು ಅಳಾದ್ ನೋಡ್ಬಿಟ್ಟು ಸಮೃದ್ಧಿ ಭೀ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾಳ್ರಿ ಅವ ಅಳಾದ್ ನೋಡಿ ಕಿಸಿಂದ್ರ. ಆದ್ರೆ ಆಕೆ ಅಳ್ತಿರ್ಲಿಲ್ಲ ರೀ, ಭಾಳ ಗಟ್ಟಿ ಅಳ ರೀ ಸಮೃದ್ಧಿ ಅಂತೂ. ನಮ್ಮ ಅಣ್ಣ ಯಾಕೋ ಅಳ್ಳಕತ್ತಾನ ಅಂತೇಳಿ ಆಕಿಗೆ ಅಳು ಬಂದ್ಬಿಟ್ಟದ್ರಿ ಸಮೃದ್ಧಿಗೆ. ಏನಾಗಂಗಿಲ್ಲ ಕುಂದ್ರಪ್ಪ ಅಂತಂದ್ರಿ ಅವನಿಗೆ ಒಂದು ಸ್ವಲ್ಪ ಚಕ್ರ ಬಂದಂಗೆ ಆಗ್ಲಕತ್ತಿತ್ತು ರೀ ಅದ್ರೊಳಗೆ, ಹಾಗಾಗಿ ಅಳ್ಳಕತ್ತೀನಿ ರೀ ಅವ. ಈಗ ರೊಕ್ಕ ಕೊಟ್ಟಿದ್ದೇವೆ ಅಂತಂದ್ಮೇಲೆ ಇನ್ನೊಂದು ಸ್ವಲ್ಪ ಹೋತಾರೆ ಕುಂದ್ರಪ್ಪ ಅಂಥೇಳಿ ಸಾವ್ಕಾಸ್ಲೆ ತಿರುಗಿಸಿ ಕುಂದ್ರಿಸಿದೇವ್ರಿ ಅವ್ರಿಗೆ. ಈಗ ನೋಡ್ರಿ ನಮ್ಮ ತಂಗಿ ಮತ್ತು ನನಗೆ ಇದೊಂದು ಸೀರೆ ಉಡ್ಸ್ಯಾಳ್ರಿ. ಈಗ ನಾನು ಉಟ್ಕೊಂಡಲ್ರಿ, ಇದೊಂದು ಸೀರೆ ಉಡ್ಸ್ಯಾಳ. ನಮ್ಮ ಸಮೃದ್ಧಿಗೆ ಡ್ರೆಸ್ ತಂದಾಳ, ನಮ್ಮ ಸಮು ಡ್ರೆಸ್ ತಂದಾಳ್ರಿ. ಟ್ಯಾಕ್ಟ್ರಿ ಅದು ಎಲ್ಲ ಆಟ ಸಾಮಾನುಗಳು ಇಸ್ಕೊಟ್ಟಾಳ ಮಕ್ಳಿಗೆ. ಮತ್ತು ನನಗೆ ಸೀರೆ ಉಡ್ಸ್ಯಾಳ, ಮಕ್ಕಳಿಗೆಲ್ಲ ಬಟ್ಟೆ ತಂದಾಳ. ಇದಿಷ್ಟು ಮಾಡ್ಯಾರ ನೋಡ್ರಿ ನಮ್ಮ ತಂಗಿಯರ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ಊರಿಗೆ ಹೋಗಿ. ಈಗ ವಾಪಸ್ ನಮ್ಮೂರಿಗೆ ಹೊಂಟಿದ್ದೇವೆ ರೀ. ಭಾಳ ಬೇಜಾರಲ್ಲತ್ತ, ಇನ್ನೊಂದು ದಿವಸ ಇರ್ಬೇಕಿತ್ತು ಅಂತ ಅನ್ಸಕತ್ತದ ನಮ್ಮ ಚೆನ್ನಮ್ಮ ಅಳಾದ್ ನೋಡಿದ್ರೆ. ಭಾಳ ಅಂದ್ರೆ ಭಾಳ ಅಳ್ಳಕತ್ತಿ ನೋಡ್ರಿ ನಮ್ಮ ಚೆನ್ನಮ್ಮ ಅಂತೂ. ಅದಕ್ಕೆ ಇನ್ನೊಂದು ದಿವ್ಸ ಇರ್ಬೇಕಿತ್ತಪ್ಪ ಅಂತ ಅನ್ಸಕತ್ತದ ರೀ. ಏನು ಮಾಡೋದ್ರಿ, ಮನೆ ಕಡೆ ನಡೆಯಂಗಿಲ್ಲ ಅಂತೇಳಿ ಬಂದೆವು. ಆಕೆ ಕರ್ಕೊಂಬರ್ಬೇಕಂತಂದ್ರೆ ಇಲ್ಲ, ಸಾಲಿ ಬೇರೆ ಚಾಲು ಅಲ್ರಿ, ಹಾಗಾಗಿ ಚೆನ್ನಮ್ಮ ಕರ್ಕೊಂಬರ್ಲಿಲ್ಲ. ಸೀರೆ ಅಂತೂ ಭಾಳ ಅಂದ್ರೆ ಭಾಳ ಚಂದ ರೀ ನಂದು ಸೀರೆ, ಮಸ್ತ್ ಅದ ನೋಡ್ರಿ ಸೀರೆ ಅಂತೂ.
ಈಗ ನೋಡ್ರಿ ಟೈಮ ಸಂಜೆ ಮುಂದೆ 6 ಗಂಟೆ ಆಗ್ಲಕತ್ತದ್ರಿ, 5:30 ರೀ. ಯಾಕಂದ್ರೆ ಈಗ ಜಲ್ದಿನೇ ಸೂರ್ಯಮುತಿ ಮುಣಗ್ತಾನ. ಈಗ ಸೂರ್ಯಮುತಿ ಮುಣಗತ್ತ ನೋಡ್ರಿ ಅಲ್ಲಿ. ಯಜಮಾನ್ರು ಹೀರೆ ಹೊಡ್ಲಿಕತ್ತಾರ್ರಿ ಗೋಧಿ ಹೊಲಕ್ಕ. ನಮ್ಮ ಸಮು ನೋಡ್ರಿ ಹೊಂಟಾನ. ಉಪ್ಪು ಕೆಸರಾಗ ಬರ್ಬೇಡ, ಕೆಸರು ತುಳಿಬೇಡ. ಗೋಧಿ ಹೊಲ ನೋಡ್ರಿ ಎಷ್ಟು ಚಂದ ಆಗ್ಯದ ಅಂತೇಳಿ. ಗೋಧಿ ಹೊಲದಾಗ ಯಜಮಾನ್ರು ಹಿರೇ ಹೊಡಿಕತ್ತಾರ್ರಿ. ಅದಕ್ಕೆ ಹೊಂಟಿದೇವ್ರಿ ನಾವು ಭೀ ಯಜಮಾನ್ರ ಬಲ್ಯಾಕ ಒಂದು ಸ್ವಲ್ಪ ಹಿರೇ ಹೊಡೆದು ಬಂದ್ರೆ ಐತೆ ಅಂಥೇಳಿ. ಯಾಕಂದ್ರೆ ಅವ್ರಿಗಂತ್ರ ರಾತ್ರಿಗೆ 4 ಗಂಟೆಗೆ ಲೈಟ್ ಬರ್ತಾವ್ರಿ. 4 ಗಂಟೆಕನ ಎದ್ದು ನೀರು ಬಿಡೋದು ಭಾಳ ಹೈರಾಣ ನಡದ್ರಿ ಅವ್ರದಂತೂ. 4 ಗಂಟೆಗೆ ಅದ್ರೊಳಗೆ ಥಂಡಿ ರೀ ಫುಲ್. ಇಂಥ ಥಂಡಿ ಒಳಗೆ 4 ಗಂಟೆಗೆ ಎದ್ದು ನೀರು ಬಿಡ್ಲಿಕ್ಕೆ ಹೋಗ್ತಾರೆ ಅವರು. ಓಪು.
ಇಲ್ಲಿ ಪತ್ತ ಪತ್ತ ನಾರಿ ಬೇಡ.
ಹಾಂ.
ಚಕ್ಕನ್ ನಾನಿ ಮುಳ್ಳವ.
ಮುಳ್ಳವಾ? ಅಲ್ಲಿ ನೋಡ್ರಿ ನಮ್ಮ ಯಜಮಾನ್ರು ಹೀರೆ ಹೊಡ್ಲಿಕತ್ತಾರ್ರಿ ಗೋಧಿ ಹೊಲಕ್ಕ. ಗೋಧಿ ನೋಡ್ರಿ ಹೆಂಗದ. ಏನು ಮಾಡ್ಲಾಕತ್ತೀರಿ? ಗೋಧಿ ಗಿರೆ ಹೊಡ್ಲಿತ್ರಿ. ನೀರು ಯಾವಾಗ ಬಿಡ್ಬೇಕ್ರಿ?
ಬೆಳಿಗ್ಗೆ 4 ಗಂಟೆಗೆ ಬರ್ತಾವ ಲೈಟ. ಬೆಳಿಗ್ಗೆ 4 ಗಂಟೆಗೆ ಬಿಡ್ಬೇಕು.
ಬೆಳಿಗ್ಗೆ 4 ಗಂಟೆಗೆ ನೀರು ಬಿಡ್ಬೇಕೇನ್ರಿ?
ಅದಕ್ಕೆ 4ಕ್ಕೆ ಎದ್ದು ಹೊಡೆದಾಗಲ್ಲ ಅಂತೇಳಿ ಈ ಸಲ ಹೊಡ್ಲಕತ್ತಿ.
ಇವತ್ತು 4ಕ್ಕೆ ಎದ್ದು ಹೊಡೆದಿರಲ್ಲ ಈರೆ?
ಇವತ್ತು ಹೊಡೆದೇವು, ನೀನು.
ಇವತ್ತ 4 ಗಂಟೆಕನ ಹಿರೇ ಹೊಡೆದು ನೀರು ಬಿಟ್ಟಾರ್ರಿ. ಅದ್ರ ಸಲೇಕ ಮತ್ತು ಹಿರೇ ಹೊಡೆದವ್ರೆ ಸ್ವಲ್ಪ ಕೆಲಸ ಕಡಿಮೆ ಆತಂತ ಹೇಳಿ ಈಗ ಸಂಜೆ ಮುಂದೆ ಹಿರೇ ಹೊಡ್ಲಿಕತ್ತಾರ್ರಿ. ಅಲ್ಲಿ ನೋಡ್ರಿ, ಸೂರ್ಯ ಮುತ್ತೆ ಮುಣಗ್ಲಿಕತ್ತ ನೋಡ್ರಿ. ಗೋಧಿ ನೋಡ್ರಿ ಎಷ್ಟು ಚಂದ ಆಗ್ಯದ ಅಂತ ಹೇಳಿ. ಭಾಳ ಅಂದ್ರೆ ಭಾಳ ಚಂದ ಆಗ್ಯದ್ರಿ ಗೋಧಿ ಅಂತೂ. ನೋಡ್ತಿರ್ಬೋದ್ರಿ ಎಷ್ಟು ಚಂದ ಆಗ್ಯದ ನೋಡ್ರಿ ಗೋಧಿ. ಅಲ್ಲಿ ನೋಡ್ರಿ, ಹಿರೇ ಚೀಲ ಇಟ್ಟಾರ. ಅಲ್ಲಿಂದ ಬುಟ್ಟಿ ಒಳಗೆ ತುಂಬ್ಕೊಂಬಂದು ತುಂಬ್ಕೊಂಬಂದು ಹೊಡ್ಲಿಕತ್ತಾರ್ರಿ. ಹಾಯ್ ಮಾಡ್ತಾಳೆ ನೋಡ್ರಿ ನಮ್ಮ ಸಮೃದ್ಧಿ. ನೋಡ್ರಿ ರೈತರ ಕೆಲಸ ನೋಡ್ರಿ, ಸಂಜೆ ಆದ್ರೂ ಕೆಲಸ, ಹೊತ್ತು ಹೊಂಟ್ರೆ ಕೆಲಸ, ಹೊತ್ತು ಮುಣಗಿದ್ರು ಭೀ ಕೆಲಸ ಬಿಡಂಗಿಲ್ರಿ.
ನಾನೇ ಕಾಣಲ್ಲ.
ನೀನಾ ಈಚಾಕ್ ಬತ್ತಂಗಿ ಕಡಿ. ಹೊತ್ತು ಮುಣಗಿದ್ರು ಕೆಲಸ ರೀ ರೈತರದ, ಹೊತ್ತು ಹೊಂಟ್ರು ಭೀ ಕೆಲಸ. ಮುಂಜಾನೆ 4 ಗಂಟೆಗೆಲ್ಲ ಚಾಲು ಆಗ್ತದೆ ರೀ. ಟೈಮ್ ಈಗ ನೋಡ್ರಿ 6 ಗಂಟೆಗೆ ಆದ್ರೆ ಇನ್ನೂ ಭೀ ಕೆಲಸ ಕಟ್ಟಿಲ್ರಿ ನಮ್ಮ ಯಜಮಾನ್ರದು. ಹಾಂ, ಇಲ್ಲಿ ನೋಡ್ರಿ ನಮ್ಮ ಸಮೂನ ಹಾಯ್ ಮಾಡತ್ತೇನ್ರಿ, ನಮ್ಮ ಸಮೃದ್ಧಿ ಹಾಯ್ ಮಾಡಕತ್ತಾಳ. ಸಮು ನೋಡ್ರಿ ಡ್ಯಾನ್ಸ್ ಹೊಡಿಗತ್ ನಾನು. ಇನ್ನೊಂದು ಸ್ವಲ್ಪ ಅದ ರೀ ಹಿರೇ ಹೊಡೆದ, ಇನ್ನು ಹೊಡೆದು ಬರ್ತೀನಿಲ್ಲತ್ತಾರ ಯಜಮಾನ್ರು. ಈಗ ಹೋಗಿ ಚಹಾ ಮಾಡ್ಬೇಕ್ರಿ, ಒಂದು ಸ್ವಲ್ಪ ಚಹಾ ಮಾಡ್ಕೊಡ್ಬೇಕ್ರಿ ಈಗ. ಮತ್ತು ನಾ ವಿಡಿಯೋ ಅಪ್ಲೋಡ್ ಮಾಡ್ಕೊಂಬಂದಿನಿ. ನಾವೀಗ ಟೈಮ್ 6 ಗಂಟೆ ಆಲತ್ತರಿ, ವಿಡಿಯೋ ಒಂದು ಬಿಡಬೇಕು. ಹ್ಞೂ, ಹಾಯ್ ಹಾಯ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಆರಾಮಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ? ಹ್ಞೂ ಪೋಪು.
ಆ ವಿಷು ಕೈ ಹಿಡ್ಕೊಂಡು.